ವಿಜಯನಗರದ ಸಾಮ್ರಾಜ್ಯ ಮೊದಲನೇ ಭಾಗದಲ್ಲಿ ಹೇಳಿದಂತೆ ವಿಜಯನಗರವನ್ನ ಆಳಿದ ನಾಲ್ಕು ಸಂತತಿಗಳಲ್ಲಿ ಮೊದಲನೇ ಸಂತತಿಯಾದ ಸಂಗಮ ಸಂತತಿ ಬಗ್ಗೆ ಈಗ ತಿಳಿಯೋಣ. ಸಂಗಮ ಸಂತತಿ 1336 ರಿಂದ 1356. ಈ ಸಂತತಿಯು ಅತಿ ಹೆಚ್ಚು ಅವಧಿಯ ಆಳ್ವಿಕೆ ಮಾಡಿದ ವಿಜಯನಗರದ ಸಂತತಿಗಳಲ್ಲಿ ಒಂದಾಗಿದೆ. ಈ ವಂಶದ ಸ್ಥಾಪಕ ಒಂದನೇ ಹರಿಹರ. ಒಂದನೇ ಹರಿಹರ 1336 ರಿಂದ 1356. ಈತನು ವಿದ್ಯಾರಣ್ಯರ ಮಾರ್ಗದರ್ಶನದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಹಂಪಿಯನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ಆರಂಭಿಸಿದನು. ಮೊದಲಿಗೆ ಹೊಯ್ಸಳರನ್ನ ಸೋಲಿಸುವ ಮೂಲಕ ತನ್ನ ಅಧಿಕಾರ ಮತ್ತು ಸಾಮ್ರಾಜ್ಯ ವಿಸ್ತರಣೆಗೆ ಮುಂದಾದನು. ಉಡುಪಿ ಜಿಲ್ಲೆಯೇ ಸಮೀಪದಲ್ಲಿ ಬರುವಂತಹ ಬರಪೂರ ಎಂಬ ಪ್ರದೇಶದಲ್ಲಿ ಕೋಟೆಯನ್ನು ಕಟ್ಟುವ ಮೂಲಕ ವಿಜಯನಗರ ಸಾಮ್ರಾಜ್ಯಕ್ಕೆ ಅಡಿಪಾಯವನ್ನು ಹಾಕಿ ಕೊಟ್ಟನು. ಜೊತೆಗೆ ಬಹಮನಿ ಸಾಮ್ರಾಜ್ಯದ ಸ್ಥಾಪನೆ ಇವನ ಕಾಲದಲ್ಲಿ ಆಗಿದ್ದು. ಈತನಿಗಿರುವ ಬಿರುದುಗಳು ಮಹಾರಾಜಾಧಿರಾಜ, ರಾಜ ಪರಮೇಶ್ವರ ಮತ್ತು ಪೂರ್ವ ಪಶ್ಚಿಮ ಸಮುದ್ರೇಶ್ವರ ಎಂಬ ಬಿರುದುಗಳಿದ್ದವು. ಒಂದನೇ ಬುಕ್ಕರಾಯ 1356 ರಿಂದ 1377. ಈತನು ತನ್ನ ಸಹೋದರನಾದ ಒಂದನೇ ಹರಿಹರನ ನಂತರದಲ್ಲಿ ಅಧಿಕಾರಕ್ಕೆ ಬಂದನು. ಈತನ ಮೊದಲಿಗೆ ಆಂಧ್ರಪ್ರದೇಶದ ಪೇನುಗೊಂಡ ಪ್ರದೇಶದ ರೆಡ್ಡಿಗಳನ್ನು ಸೋಲಿಸಿ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಈತನಿಗೆ ವೇದಗಳ ಮೇಲೆ ಹೆಚ್ಚು ಆಸಕ್ತಿ ಇರುವುದರಿಂದ ಈತನು ವೇದಗಳನ್ನು ಸಂಸ್ಕೃತದಲ್ಲಿ ಬರೆಯಲು ಇಬ್ಬರು ಪಂಡಿತರನ್ನು ನೇಮಿಸಿದನು. ಇದರಿಂದ ಈತನನ್ನ ವೈದಿಕ ಮಾರ್ಗ ಪ್ರವರ್ತಕ ಎನ್ನುವರು. ಈತನ ಮಗ ಕಂಪನ ಈತನೇ ಹೆಂಡತಿ ಗಂಗಾದೇವಿ ಬರೆದಿರುವ ಮಧುರ ವಿಜಯಂ ಎಂಬ ಗ್ರಂಥದಲ್ಲಿ ಈತನ ಬಗ್ಗೆ ತಿಳಿದು ಬರುತ್ತದೆ. ಈತನ ನಂತರ ಆಳ್ವಿಕೆಗೆ ಬಂದವರು ಎರಡನೇ ಹರಿಹರ ಮತ್ತು ಎರಡನೇ ಬುಕ್ಕರಾಯ. ಇನ್ನುಳಿದ ವಿಷಯವನ್ನು ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ.